ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನು ಇವಾಗ ಅವಲೋಕಿಸೋಣ. ಸಿಂಹರಾಶಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಇಲ್ಲಿ ಎರಡು ಶಬ್ದಗಳು ಬಂದಿವೆ. ಕುಜ ಶುಕ್ರರಿಂದ ರಾಜಭೋಗ, ಕಾಪಾಡಿ ಆರೋಗ್ಯ ಮತ್ತು ಮಾತು ಅಂತೇಳಿ. ಈ ತಿಂಗಳಲ್ಲಿ ನಿಮಗೆ ಆ ಕುಜ ಮತ್ತು ಶುಕ್ರರಿಂದ ವಿಶೇಷವಾದ ಶುಭಫಲಗಳು ತಿಂಗಳ ಪೂರ್ತಿ ಸಿಗಲಿವೆ. ಕುಜನ ಒಂದು ಅನುಗ್ರಹ ಆಗುವಂಥದ್ದು ವರ್ಷದಲ್ಲಿ ಕೇವಲ 3 ಬಾರಿ ಅಷ್ಟೇ, ಪದೇ ಪದೇ ಯಾರಿಗೂ ಮಂಗಳನ ಅನುಗ್ರಹ ಸಿಗುವುದಿಲ್ಲ. ಹಾಗಾಗಿ ಆತನನ್ನು ಕೆಲವೊಂದು ಬಾರಿ ಪಾಪಗ್ರಹ ಅಂತ ಹೇಳ್ತಾರೆ. ಅಂದರೆ ಶುಭ ಗ್ರಹಗಳು ಸ್ವಲ್ಪ ಹೆಚ್ಚಿನ ಕಾಲದಲ್ಲಿ ನಿಮಗೆ ಶುಭವನ್ನು ಕೊಡ್ತಾರೆ. ಈ ಪಾಪಗ್ರಹಗಳು ಅಥವಾ ಹೆಚ್ಚು ಅಶುಭ ಗ್ರಹಗಳು ಎಂದು ಪರಿಗಣಿಸಲ್ಪಟ್ಟಂಥದ್ದು ಈ ಮಂಗಳ, ರವಿ, ಶನಿ, ರಾಹು, ಕೇತುಗಳು ಅವರು ಅಪರೂಪಕ್ಕೆ ಒಮ್ಮೆ ಅಷ್ಟೇ ನಮಗೆ ಉತ್ತಮ ಫಲವನ್ನು ಕೊಡ್ತಾರೆ. ಅಂಥ ಒಂದು ಅಪರೂಪದಲ್ಲಿ ಅಪರೂಪಕ್ಕೆ ಒಂದು ಉತ್ತಮ ಫಲವನ್ನು, ಅದರಲ್ಲೂ ಲಾಭ ಸ್ಥಾನದಲ್ಲಿ ಉತ್ತಮ ಫಲವನ್ನು ಕೊಡುವಂಥ ಘಟನೆ ಸಿಂಹರಾಶಿಯವರಿಗೆ ಜರ್ತಾ ಇದೆ. ಮಿಥುನ ರಾಶಿಯಲ್ಲಿರುವಂತಹ ಒಂದು ಮಂಗಳನು ನಿಮಗೆ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಆತನು ನಿಮ್ಮ ರಾಶಿಯ ಅಧಿಪತಿ ರವಿ ಅಂದರೆ ಸೂರ್ಯನ ಜೊತೆಗೆ ಉತ್ತಮವಾದ ಮೈತ್ರಿ ಇರುವ ಕಾರಣ ನಿಮಗೆ ಸಿಂಹರಾಶಿಯವರಿಗೆ ಮಂಗಳನಿಂದಾಗಿ ಈ ತಿಂಗಳಲ್ಲಿ ಅನೇಕ ರೀತಿಯ ಶುಭ ಫಲಗಳು ಸಿದ್ಧಿಯಾಗಲಿವೆ. ಅನೇಕ ರೀತಿಯ ಲಾಭಗಳು, ಆದಾಯಗಳು ಆಗಲಿವೆ. ಭೂಮಿಯ ಕೆಲಸ, ಮನೆಯ ಕೆಲಸ, ಮನೆ ಮಾರಾಟ, ಭೂಮಿ ಮಾರಾಟ, ಮನೆ ಕೊಳ್ಳುವಂಥದ್ದು, ಫ್ಲ್ಯಾಟ್ ಕೊಳ್ಳುವಂಥದ್ದು ಅಥವಾ ಸೈಟ್ ಕೊಳ್ಳುವಂಥದ್ದು ಅಥವಾ ರಿಯಲ್ ಎಸ್ಟೇಟಿಗೆ ಸಂಬಂಧಿಸಿದ ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಭಾಗ್ಯೋದಯ ಕಾಲ ಆಗಿರುತ್ತೆ ಸಿಂಹರಾಶಿಯವರಿಗೆ. ಅಂತಹ ಯಾವುದೇ ಕೆಲಸ ಕಾರ್ಯಗಳಿದ್ದರೆ ಈ ತಿಂಗಳನ್ನು ಮುತುವರ್ಜಿಯಿಂದ ಮಾಡಿದರೆ ಅದಕ್ಕೆ ತಕ್ಕನೆ ಬೇಗ ಬೇಗನೆ ಶೀಘ್ರವಾಗಿ ಶುಭಫಲಗಳು ಸಿಗುತ್ತವೆ. ಉದಾಹರಣೆಗೆ ಅನೇಕ ಭೂಮಿಗೆ ಸಂಬಂಧಪಟ್ಟ ಕೇಸುಗಳು ಅಥವಾ ಏನಾದರೂ ವಿವಾದಗಳು ಇದ್ದರೆ ಬಾಕಿ ಇದ್ದರೆ ಈ ತಿಂಗಳಲ್ಲಿ ಪ್ರಯತ್ನ ಪಟ್ಟರೆ ಆ ವಿವಾದಗಳು ಬೇಗನೆ ಇತ್ಯರ್ಥ ಆಗುತ್ತೆ ಅಥವಾ ಪರಿಹಾರ ಆಗಿ ನಿಮಗೆ ಸಿಗಬೇಕಾದಂಥ ಏನೇನು ಪರಿಹಾರಗಳು ಸಿಗಬೇಕು ಅಥವಾ ನಿಮ್ಮ ಒಂದು ಭಾಗ ಅಥವಾ ಪಾಲನ್ನು ಸಿಗಬೇಕು ಅದೆಲ್ಲ ಬೇಗ ಸಿಗುವಂಥದ್ದೆಲ್ಲ ಆಗುತ್ತೆ. ಹಾಗೆಯೇ ಯಾರು ಈ ಒಂದು ಭೂಮಿ ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತವಾದ ಕನ್ಸ್ಟ್ರಕ್ಷನ್ ಕಂಪನಿನ, ಡೆವಲಪ್ಮೆಂಟ್ ಕಂಪನಿನ, ಲ್ಯಾಂಡ್ ಡೆವಲಪ್ಮೆಂಟ್ ಕಂಪನಿನ ನಡೆಸ್ತಾ ಇದ್ದೀರೋ ಅಥವಾ ಅಲ್ಲಿ ಕೆಲಸ ಮಾಡ್ತಾಯಿದ್ದೀರೋ ಅಥವಾ ಅಲ್ಲಿ ಬ್ರೋಕರ್ ಆಗಿರ್ತಾರೋ ಅಥವಾ ಲ್ಯಾಂಡ್ ರಿಯಲ್ ಎಸ್ಟೇಟ್ ಬ್ರೋಕರೇಜ್ ಮಾಡ್ತಿರೋ ಅಂಥವರಿಗೆಲ್ಲ ಈ ತಿಂಗಳಲ್ಲಿ ಉತ್ತಮವಾದ ಬಿಸ್ನೆಸ್ ಅಂದರೆ ನಿಮ್ಮ ನಿಮ್ಮ ವ್ಯಾಪಾರ ಚೆನ್ನಾಗಿ ಆಗುವಂಥದ್ದು, ಇಂಪ್ರೂವ್ಮೆಂಟ್ ಆಗುವಂಥದ್ದು, ಉತ್ತಮವಾದ ಪಾರ್ಟ್ನರ್ಗಳು ಅಥವಾ ನಿಮಗೆ ಪಾಲುದಾರರು ಸಿಗುವಂಥದ್ದು ಅಥವಾ ನಿಮ್ಮ ಯೋಜನೆಗಳಿಗೆ ಹೆಚ್ಚಿನ ಈಗ ಡಿಮಾಂಡ್ ಅಥವಾ ಬೆಂಬಲ ಬರುವಂಥದ್ದು. ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳನ್ನು ಈ ತಿಂಗಳಲ್ಲಿ ಸಿಂಹರಾಶಿಯವರು ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಈ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ಅಲ್ಲಿ ಶುಕ್ರನ ಅನುಗ್ರಹ ನಿರಂತರವಾಗಿರುತ್ತೆ. ಮಂಗಳನ ಅನುಗ್ರಹ ಒಂದೆಡೆ ಆದರೆ ಇನ್ನೊಂದೆಡೆ ಶುಕ್ರ ನಿಮಗೆ ತಿಂಗಳ ಪೂರ್ತಿ ಉತ್ತಮವಾದ ಬೆಂಬಲದಲ್ಲಿರ್ತಾನೆ. ಎಲ್ಲ ರಾಶಿಗೂ ಇಂತಹ ಸೌಭಾಗ್ಯ ಇರೋದಿಲ್ಲ. ಯಾಕಂದರೆ ಶುಕ್ರನ ಪರಿವರ್ತನೆ ಈ ತಿಂಗಳಲ್ಲಿ ಆಗ್ತಾ ಇರುತ್ತೆ. ಆತನು 17ರವರೆಗೆ ಕನ್ಯಾದಲ್ಲಿರ್ತಾನೆ, 18ರಿಂದ ಆತನು ತುಲಾರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಈ ಶುಕ್ರನ ಪರಿವರ್ತನೆ ಕಾಲದಲ್ಲೂ ಸಹ ನಿಮಗೆ ಎರಡು ಅವಧಿಯಲ್ಲಿ ಅಂದರೆ 17ರವರೆಗೂ ಉತ್ತಮ ಇದೆ, 18ರ ಬಳಿಕನೂ ಉತ್ತಮವಾದ ಫಲವನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಹಾಗಾಗಿ ಶುಕ್ರನಿಂದಾಗಿ ನಿಮಗೆ ಅನೇಕ ರೀತಿಯ ನಿರೀಕ್ಷಿತ ಲಾಭ, ಅನಿರೀಕ್ಷಿತ ಲಾಭ, ಹಣಕ್ಕೆ ಏನೂ ಕೊರತೆ ಇರುವುದಿಲ್ಲ. ನಿಮಗೆ ಬಾಕಿ ಬರಬೇಕಾದ ಹಣ ಎಲ್ಲ ಬರುವಂಥದ್ದು, ಬರಬೇಕಾದಂಥ ಸಾಲದ ಮೊತ್ತದ ಹಣಗಳು ಬರೋದಾಗಲಿ, ಅಥವಾ ನೀವು ಮಾಡಿದಂಥ ಹಿಂದೆ ಮಾಡಿದಂಥ ಹೂಡಿಕೆಗೆ, ಇನ್ವೆಸ್ಟ್ಮೆಂಟಿಗೋ, ಅದು ಯಾವುದೇ ರೀತಿಯ ಪ್ರತಿಫಲಕ್ಕಾಗಿ ಹೂಡಿದಂಥ ಒಂದು ಹಣಕ್ಕೋ ಈಗ ಹೆಚ್ಚಿನ ಒಂದು ಪ್ರತಿಫಲ ಅಥವಾ ಹೆಚ್ಚಿನ ಒಂದು ರಿಟರ್ನ್ಸ್ಗಳು ಬರುವಂಥದ್ದಾಗಿರ್ತದೆ. ಜೊತೆಗೆ ಯಾವುದೇ ರೀತಿಯ ಉದ್ಯಮ, ವ್ಯಾಪಾರ ಅಥವಾ ಈ ಬೇರೆ ಬೇರೆ ರೀತಿಯ ಬಿಸ್ನೆಸ್ ಎಲ್ಲ ನಡೆಸುವಂಥವರಿಗೆ ಅವರ ಉದ್ಯಮ, ವ್ಯಾಪಾರ, ಬಿಸ್ನೆಸ್ಸಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು, ಮೊದಲಿಗಿಂತಲೂ ಈಗ ಸ್ವಲ್ಪ ಹಣದ ಹರಿವು ಹೆಚ್ಚಳ ಆಗುವಂಥದ್ದು, ನಿರೀಕ್ಷಿತೆಗಿಂತ ಮೀರಿದ ಒಂದು ಲಾಭಗಳು, ಆದಾಯಗಳು ಬರುವಂಥ ಸಾಧ್ಯತೆ ಎಲ್ಲ ರೀತಿಯ ವ್ಯಾಪಾರ, ಉದ್ಯಮ ಅಥವಾ ಇನ್ನಿತರ ಕೃಷಿ ಚಟುವಟಿಕೆ ನಡೆಸುವವರಿಗೆ ಸಿಂಹರಾಶಿಯವರಿಗೆ ಕಂಡುಬರುತ್ತೆ. ಇನ್ಯಾರು ಈ ರಾಜಕೀಯ ಮೂಲ ಅಥವಾ ಸರ್ಕಾರಿ ಮೂಲದಿಂದ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂದುಕೊಂಡವರಿಗೆ ಅಲ್ಲಿ ಮಂಗಳ ಶುಕ್ರರ ವಿಶೇಷವಾದ ಬೆಂಬಲದ ಕಾರಣ ಚಂದ್ರನ ಬೆಂಬಲವು ನಿಮಗೆ ಅನೇಕ ದಿನಗಳಲ್ಲಿ ಬರ್ತಾ ಇರ್ತವೆ. ಉದಾಹರಣೆಗೆ ಈ ತಿಂಗಳಲ್ಲಿ 15 ದಿನಾಂಕಗಳು ನಿಮಗೆ ಚಂದ್ರನು ಸಹ ಪೂರಕವಾಗಿರೋ ಕಾರಣ ಅಂಥ ಕೆಲಸ ಕಾರ್ಯಗಳು ಸ್ವಲ್ಪ ವೇಗವನ್ನು ಪಡೀತವೆ. ಇನ್ನು ಕೊನೆಯದಾಗಿ ನಿಮಗೆ ಇನ್ನೂ ಬೆಂಬಲ ಬರುವಂಥ ಒಂದು ಈ ತಿಂಗಳಲ್ಲಿ ಬರುವಂಥ ಇನ್ನೊಂದು ಗ್ರಹ ಅಂದರೆ ಬುಧ. ಬುಧನು ನಿಮಗೆ ತಿಂಗಳ ಆರಂಭದಲ್ಲಿ ಆತನ ಬೆಂಬಲಕ್ಕೆ ಇರುವುದಿಲ್ಲ. ತಿಂಗಳ 23ಕ್ಕೆ ಯಾವಾಗ ಬುಧನ ಪರಿವರ್ತನೆ ಆಗುತ್ತೆ, ಆತನು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಸಿಂಹರಾಶಿಯವರಿಗೆ ಆ ಒಂದು 23ರಿಂದ ಬುಧನ ಅನುಗ್ರಹ ಸಹ ಒದಗಿ ಬರ್ತದೆ. ಆ ಬುಧನ ಅನುಗ್ರಹದಿಂದ ವಿಶೇಷ ನಿಮಗೆ ಲಾಭ ಆದಾಯ ಹೆಚ್ಚಳ ಆಗುವಂಥದ್ದು, ಲಕ್ಸುರಿ ವಸ್ತು ಅಥವಾ ಏನಾದರೂ ಶೃಂಗಾರ ಸಾಮಗ್ರಿ ಇತ್ಯಾದಿಗಳನ್ನು ಕೊಳ್ಳುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಶುಭ ಸಮಾರಂಭಗಳನ್ನು ಆಯೋಜಿಸುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಜೊತೆಗೆ ಕೆಲವರಿಗೆ ಮದುವೆಗೆ ನೀವು ಅಪೇಕ್ಷೆ ಪಟ್ಟವರಿಗೆ ಮದುವೆ ಫಿಕ್ಸ್ ಆಗುವಂಥದ್ದು, ಸಣ್ಣ ಪುಟ್ಟ ವ್ಯಾಪಾರ ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ರಿಟೇಲ್ ವ್ಯಾಪಾರಗಳನ್ನು ಮಾಡೋರಿಗೆ ಅವರ ಒಂದು ವ್ಯಾಪಾರ ಉದ್ಯೋಗದಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು. ಈ ರೀತಿ ಅನೇಕ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಫಲಗಳು ಬುಧನ ಅನುಗ್ರಹದಿಂದ 23ರ ಬಳಿಕ ಸಿಗಲಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ವಿಶೇಷವಾಗಿ ನಿಮಗೆ ಅಲ್ಲಿ ಮಂಗಳ, ಶುಕ್ರ ಮತ್ತು ಬುಧರು ವಿಶೇಷವಾದ ಅನುಗ್ರಹವನ್ನು ಈ ತಿಂಗಳಲ್ಲಿ ಮಾಡಲಿದ್ದಾರೆ. ಅವರ ಒಂದು ಅನುಗ್ರಹದಿಂದ ಸಿಗತಕ್ಕಂಥ ಫಲಗಳನ್ನು ಆ ಕಾಲ ಕಾಲಕ್ಕೆ ಅನೇಕ ರೀತಿಯಿಂದ ಸದುಪಯೋಗ ಮಾಡಿಸಿಕೊಳ್ಳುವಂಥದ್ದು. ಅದೇ ರೀತಿ ಆಗಲೇ ಹೇಳಿದೆ ನಿಮಗೆ ಚಂದ್ರನ ಅನುಕೂಲತೆ 15 ದಿನಾಂಕಗಳಲ್ಲಿ ಬರಲಿದೆ. ಆ ಚಂದ್ರನ ಅನುಕೂಲತೆ ಬಂದಾಗ ವಿಶೇಷವಾಗಿ ಲಾಭ ಆದಾಯ ಹೆಚ್ಚಳ ಆಗುವಂಥದ್ದು, ಮನಸ್ಸಿಗೆ ನೆಮ್ಮದಿ, ಆರೋಗ್ಯ ಸುಧಾರಣೆ ಆಗುವಂಥದ್ದು. ಜೊತೆಗೆ ಹಿಂದೆ ನೀವು ಏನಾದರೂ ಕಂಡಿದ್ದ ಕನಸುಗಳು ಈ ತಿಂಗಳಲ್ಲಿ ನನಸಾಗುವಂಥ ಯೋಗ ಇದೆ. ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ತಮ್ಮ ತಮ್ಮ ಒಂದು ವೃತ್ತಿಯಲ್ಲಿ ಪರಿಣಿತಿಯನ್ನು ಪಡೆಯಬೇಕಂತ ಪ್ರಯತ್ನ ಮಾಡುವಂಥವರಿಗೆ ಈ ತಿಂಗಳಲ್ಲಿ ಅನಿರೀಕ್ಷಿತವಾದ ಉತ್ತಮ ಫಲಗಳು ಸಿಗ್ಬೋದು. ಕೆಲವರಿಗೆ ಜಾಬ್ ಸಿಗುವಂಥ ಅವಕಾಶ, ಇನ್ನು ಕೆಲವರಿಗೆ ಅವರೊಂದು ಇರುವಂಥ ಜಾಬಲ್ಲಿ ಇನ್ಕ್ರಿಮೆಂಟ್ ಬಡ್ತಿಗಳು ಸಿಗುವಂಥ ಅವಕಾಶ, ಇನ್ನು ಅನೇಕ ರೀತಿಯ ಉದ್ಯೋಗ ಅಪೇಕ್ಷೆಗಳಿಗೆ ಅವರಿಗೆ ಸರ್ಕಾರದ ಯಾವುದೇ ಯೋಜನೆಗಳಿಂದ ಅದು ಯಾವುದೇ ರೀತಿಯ ಒಂದು ತಾತ್ಕಾಲಿಕನೋ ಅಥವಾ ಕಾಂಟ್ರಾಕ್ಟ್ ಗುತ್ತಿಗೆ ಮೂಲಕ ಒಂದು ಅವಕಾಶಗಳು ಸಿಗುವಂಥದ್ದು ಈ ತಿಂಗಳಲ್ಲಿ ಕಂಡುಬರುತ್ತೆ ಸಿಂಹರಾಶಿಯವರಿಗೆ. ಹಾಗಾಗಿ ಸಿಂಹರಾಶಿಯವರಿಗೆ ವಿಶೇಷವಾದ ಗ್ರಹಗಳ ಬೆಂಬಲ ಇದೆ, ವಿಶೇಷವಾದ ಲಾಭ ಆದಾಯಗಳಿವೆ, ಹಣಕಾಸಿನ ಕೊರತೆ ಇರುವುದಿಲ್ಲ, ಮನಸ್ಸಿಗೆ ನೆಮ್ಮದಿಗೆ ತೊಂದರೆ ಏನೂ ಇರುವುದಿಲ್ಲ. ಜೊತೆಗೆ ಎಲ್ಲ ರೀತಿಯ ವ್ಯವಹಾರಗಳು, ಭೂಮಿ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಅನೇಕ ರೀತಿಯ ಮುನ್ನಡೆಗಳು, ಕೋರ್ಟ್ ಕಚೇರಿ ವಿಚಾರದಲ್ಲಿ ಸಹ ಅನೇಕ ರೀತಿಯ ನಿಮಗೆ ಉತ್ತಮವಾದ ಫಲಗಳು, ಮುನ್ನಡೆಗಳು ಆಗುವಂಥ ತಿಂಗಳಾಗಿರುತ್ತೆ ಸೆಪ್ಟೆಂಬರ್ ತಿಂಗಳು.
ಎಲ್ಲವೂ ಸೆಪ್ಟೆಂಬರ್ ತಿಂಗಳ ಒಂದು ಸಾಮಾನ್ಯವಾದ ಮುನ್ನೋಟ. ಅಲ್ಲಿ ಎರಡು ಎಚ್ಚರಿಕೆಗಳು, ಕಾಪಾಡಿ ಆರೋಗ್ಯ ಮತ್ತು ಮಾತು ಅಂತೇಳಿ. ಅಲ್ಲಿ ಆರೋಗ್ಯ ಮತ್ತು ಮಾತುಗಳ ವಿಚಾರವಾಗಿ ಅಲ್ಲಿ ನಿಮಗೆ ರಾಹು ಕೇತುಗಳ ವೈರುಧ್ಯ, ಶನಿಯ ವೈರುಧ್ಯದ ಕಾರಣ ಆರೋಗ್ಯದಲ್ಲಿ ಕೆಲವರಿಗೆ ಏರುಪೇರು ಬರ್ಬೋದು. ಮಧ್ಯೆ ಮಧ್ಯೆ ನಿಮಗೆ ಅಲ್ಲಿ ಸೂರ್ಯನ ಬಲ ಸಹ ಅಷ್ಟೊಂದು ಉತ್ತಮ ಆಗಿರೋದಿಲ್ಲ. ಆ ರವಿ ಸಹ ನಿಮಗೆ ಅಲ್ಲಿ ಜನ್ಮದಲ್ಲಿ ಮತ್ತು ಆತ ನಿಮಗೆ ಧನಸ್ಥಾನದಲ್ಲಿ ಬರ್ತದೆ. ಯಾಕಂದರೆ ಸಿಂಹರಾಶಿಯಲ್ಲಿ ರವಿ ಇದ್ದಾಗ ನಿಮಗೆ ಅದನ್ನು ರವಿಯಿಂದ ಉತ್ತಮ ಫಲ ನಿರೀಕ್ಷೆ ಮಾಡೋದಿಲ್ಲ. ಹಾಗಾಗಿ ಅದರಿಂದಾಗಿ ನಿಮಗೆ ಕೆಲವೊಮ್ಮೆ ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಮನಸ್ಸಲ್ಲಿ ಸ್ವಲ್ಪ ಅಸಮಾಧಾನ ಮಾಡುವಂಥದ್ದು, ಈಗಾಗಲೇ ಇದ್ದಂಥ ಒಂದು ತೊಂದರೆಗಳು ಅಂದರೆ ಜಾಯಿಂಟ್ ಪೇನು, BP ಶುಗರು, ಹೈಪರ್ ಟೆನ್ಷನ್ನು ಅಥವಾ ಹಾರ್ಟ್ ಪ್ರಾಬ್ಲಮ್ ಅವೆಲ್ಲವೂ ಈ ತಿಂಗಳಲ್ಲಿ ಸ್ವಲ್ಪ ಮಧ್ಯೆ ಮಧ್ಯೆ ಬಾಧೆ ಕೊಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ರವಿಯು ಸಹ ನಿಮಗೆ ಆರೋಗ್ಯಕ್ಕೆ ವಿರುದ್ಧವಾಗಿರುವ ಕಾರಣ ಆರೋಗ್ಯದ ಕಾಳಜಿ ಖಂಡಿತ ಬೇಕಾಗುತ್ತೆ. ಈಗಾಗಲೇ ಇದ್ದಂಥ ನಿಮ್ಮ ಸಮಸ್ಯೆಯನ್ನು ಈಗ ಸ್ವಲ್ಪ ನೀವು ನಿವಾರಣೆ ಮಾಡ್ಕೊಳ್ಳೋದು, ಮೇಂಟೈನ್ ಮಾಡ್ಕೊಳ್ಬೇಕಾಗತ್ತೆ. BPನೋ, ಶುಗರೋ ಅಥವಾ ಇನ್ನಿತರ ಆ್ಯಸಿಡಿಟಿನೋ ಸಮಸ್ಯೆ ಇದ್ದರೆ ಅದಕ್ಕೆ ವಿರುದ್ಧ ಆಹಾರ ಸೇವನೆಯನ್ನು ನಿಲ್ಲಿಸಬೇಕು. ಅದಕ್ಕೆ ಯಾವುದೇ ರೀತಿಯ ಜಂಕ್ ಫುಡ್ ಇತ್ಯಾದಿಗಳ ಸೇವನೆ ಸ್ವಲ್ಪ ಕಡಿಮೆ ಮಾಡಿಕೊಳ್ಬೇಕಾಗತ್ತೆ. ಹಾಗಾಗಿ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಆರೋಗ್ಯದಲ್ಲಿ ಏರುಪೇರು ಬರುವಂಥ ಸಾಧ್ಯತೆ ಈ ತಿಂಗಳಲ್ಲಿ ಕಂಡು ಬಂದಿದೆ. ಅದೇ ರೀತಿ ಮಾತು ಕಾಪಾಡಿ ಆರೋಗ್ಯ ಮತ್ತು ಮಾತಿನ ಬಗ್ಗೆ ಸಹ ಎಚ್ಚರ ಬೇಕಾಗುತ್ತೆ. ಮಾತಿನಿಂದ ನಿಮಗೆ ಅಲ್ಲಿ ಜಗಳಗಳು ಆಗುವಂಥದ್ದು, ವಾಗ್ವಾದಗಳು ಆಗುವಂಥದ್ದು, ಕಲಹ ಆಗುವಂಥದ್ದು, ಅಥವಾ ನಿಮ್ಮ ಒಂದು ಯಾವುದೇ ಒಂದು ತಪ್ಪು ನುಡಿಯಿಂದ ಇನ್ನಿತರ ನಿಮ್ಮ ಮೇಲಿನ ಅಪಾರ್ಥ ಮಾಡಿಕೊಳ್ಳುವಂತಾಗಲಿ, ನಿಮ್ಮ ಮೇಲೆ ಅವರು ಬೇರೆ ಬೇರೆ ರೀತಿಯ ಈ ಅವಮಾನಕರವಾದ ಚಿಂತನೆಗಳನ್ನು ಮಾಡುವಂತಾಗಲಿ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತಿನ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಖಂಡಿತ ತಿಂಗಳ ಪೂರ್ತಿ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ಕೆಲವೊಮ್ಮೆ ನಿಮಗೆ ರಾಹು ಕೇತುಗಳ ವೈಪರೀತ್ಯದಿಂದ, ಶನಿ ವೈಪರೀತ್ಯದಿಂದ ನೀವು ಆಡಿದ ಮಾತು ನಿಮಗೆ ಉಲ್ಟಾ ಹೊಡೆಯುವಂಥದ್ದು, ಅಥವಾ ನೀವು ಆಡಿದ ಒಂದು ಸಹಜವಾದ ಮಾತು ಅದು ಅಸಹಜ ರೀತಿಯಲ್ಲಿ ಅವರನ್ನು ಅರ್ಥ ಮಾಡಿಕೊಂಡು ನಿಮಗೆ ನಿಮ್ಮ ಜೊತೆಗೆ ಶತ್ರುತ್ವವನ್ನು ಕಾಯ್ದುಕೊಳ್ಳೋದು, ನಿಮ್ಮ ಮೇಲೆ ದ್ವೇಷ ಸಾಧನೆ ಮಾಡುವಂಥದ್ದು, ಅಥವಾ ಕೆಲವೊಮ್ಮೆ ವಾಗ್ವಾದ, ಕಲಹ, ಹೊಡೆದಾಟಗಳು ಆಗುವಂಥ ಸಾಧ್ಯತೆ ಸಹ ಬರುತ್ತೆ. ಹಾಗಾಗಿ ನಿಮ್ಮ ಪ್ರತಿಯೊಂದು ಮಾತಿನ ಬಗ್ಗೆ ಎಚ್ಚರ ಬೇಕು. ಮೂರನೇ ವ್ಯಕ್ತಿಗಳು ಕಾನ್ವರ್ಸೇಷನ್ ಮಾಡುವಾಗ, ಅಂದರೆ ಮಾತು ಸಂಭಾಷಣೆ ಮಾಡುವಾಗ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ರೀತಿಯ ಈ ಪೋಸ್ಟನ್ನು ಮಾಡುವಾಗಲೂ ಹಾಗೆ ವಿವಾದಾತ್ಮಕ ಪೋಸ್ಟ್ಗಳನ್ನು ಮಾಡೋದನ್ನು ಲೈಕ್ ಮಾಡೋದನ್ನು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಾಗಾಗಿ ಇಂಥ ಒಂದು ಮುನ್ನೆಚ್ಚರಿಕೆ ಹೆಜ್ಜೆ ನಿಮಗೆ ಖಂಡಿತ ಬೇಕಾಗುತ್ತೆ. ಅಲ್ಲಿ ಕುಜ ಶುಕ್ರರಿಂದ ಮತ್ತು ಚಂದ್ರನಿಂದ ಉತ್ತಮ ಯೋಗಗಳು, ಹಣಕಾಸು, ಆರೋಗ್ಯ ಎಲ್ಲ ಉತ್ತಮ ಆಗುತ್ತೆ. ಆದರೆ ಅಲ್ಲಿ ಕೆಲವೊಮ್ಮೆ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಆರೋಗ್ಯವನ್ನು ನೀವು ಕೆಡಿಸ್ಕೊಳ್ತೀರ, ನಿಮ್ಮದೇ ಒಂದು ಮಾತಿನ ತಪ್ಪಿನಿಂದ ನಿಮ್ಮ ನೆಮ್ಮದಿಯನ್ನು ನೀವೇ ಕೆಡಿಸ್ಕೊಳ್ತೀರ. ಹಾಗಾಗಿ ಅಂಥ ತಪ್ಪನ್ನು ಮಾಡಬಾರದು ಈ ತಿಂಗಳಲ್ಲಿ, ಸೆಪ್ಟೆಂಬರ್ನಲ್ಲಿ. ಎಲ್ಲವೂ ಈ ತಿಂಗಳ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಈಗ ವಿವರಣೆ ಮಾಡಿದ್ದೇನೆ. ಇನ್ನು ಈ ತಿಂಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಅಥವಾ ಚಂದ್ರ ಬಲ ಇರುವಂತಹ ದಿನಾಂಕಗಳು ಹೇಳ್ತೇನೆ. ಆ ದಿನಾಂಕಗಳನ್ನು ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಉಪಯೋಗ ಮಾಡುವಂಥದ್ದು. ಹೀಗೆ ಆ ದಿನಾಂಕಗಳಲ್ಲಿ ನಿಮಗೆ ವಿಶೇಷವಾದ ಅದೃಷ್ಟದ ಫಲಗಳು ಸಹ ಬರಲಿವೆ. ಇನ್ನು ಕೆಲವೊಂದು ದಿನಗಳಲ್ಲಿ ನಿಮಗೆ ವಿರುದ್ಧವಾದ ಫಲಗಳು ಆಗಿರುವೆ. ಆ ದಿನಾಂಕಗಳು ಯಾವುದಂತ ಈಗ ನೀವು ಗಮನಿಸಿಕೊಳ್ಳಿ. ಸೆಪ್ಟೆಂಬರ್ 1 ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ನಿಮಗೆ ವಿಶೇಷವಾಗಿ ಆತನು ಇರುವಂಥ ನಷ್ಟ ಅಥವಾ ವ್ಯಯಭಾವದ ಕಾರಣ ಹಣಕಾಸು ನಷ್ಟ, ಖರ್ಚು ವೆಚ್ಚಗಳು ಹೆಚ್ಚಳಾಗುವಂಥದ್ದು, ಅನಿರೀಕ್ಷಿತ ಲಾಭ, ಅನಿರೀಕ್ಷಿತ ನಷ್ಟಗಳಾಗುವಂಥದ್ದು, ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನೀವೇನಾದರೂ ಹಣವನ್ನಾಗಲಿ ಇನ್ನಿತರ ವಸ್ತುಗಳನ್ನು, ಒಡವೆಗಳನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣ, ವಸ್ತು, ಒಡವೆ ಅಥವಾ ಕ್ಯಾಶ್ನ ಬಗ್ಗೆ ಸಹ ತುಂಬ ಎಚ್ಚರ ಹೆಚ್ಚಿಗೆ ಬೇಕಾಗುತ್ತೆ ಈ ಒಂದು ಭಾನುವಾರ 1ನೇ ತಾರೀಕಂದು. ಆ ಬಳಿಕ 2, 3 ನಿಮ್ಮ ಪಾಲಿಗೆ ಉತ್ತಮ ದಿನ. ಸೆಪ್ಟೆಂಬರ್ 2, 3 ಅನೇಕ ರೀತಿಯ ಲಾಭಗಳು ಆಗಲಿವೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ನಿಮ್ಮ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಬಂಧುಗಳ ಸಹಕಾರ ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ 2, 3ರಲ್ಲಿ ಕಂಡುಬರುತ್ತೆ, ವಿಶೇಷವಾಗಿ ಚಂದ್ರ ಅನುಗ್ರಹದಿಂದ.
ಇನ್ನು ಸಿಂಹರಾಶಿಯವರಿಗೆ ಈ ಸೆಪ್ಟೆಂಬರ್ 4, 5, 6 ಅಷ್ಟೇನು ಉತ್ತಮ ಇಲ್ಲ. 4, 5, 6ರಲ್ಲಿ ಆರೋಗ್ಯ ಸಮಸ್ಯೆ, ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಹಲ್ಲು ನೋವಿನ ಸಮಸ್ಯೆಗಳು ಬರ್ಬೋದಾಗಿದೆ. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ಮೇಲಧಿಕಾರಿಗಳಿಂದ ಕೆಲವುಗಳ ಆರ್ಥಿಕವಾದ ಸಂಕಷ್ಟ, ಖರ್ಚಿಗೆ ಹಣಕಾಸಿನ ಒಂದು ಕೊರತೆಗಳು ಎದುರಾಗುವಂಥದ್ದು, ಆಕಸ್ಮಿಕವಾಗಿ ಹಣ ನಷ್ಟ ಆಗುವಂಥದ್ದು, ಅಲ್ಲದೆ ಸ್ವಯಂಕೃತ ಅಪರಾಧ ನೀವು ಯಾವುದೇ ರೀತಿಯ ಒಂದು ಹಣವನ್ನು ಕಳೆದುಕೊಳ್ಳುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ 4, 5, 6ರಲ್ಲಿ ಆರೋಗ್ಯ, ಹಣಕಾಸಿನ ಮತ್ತು ಮಾತಿನ ಬಗ್ಗೆ ಎಚ್ಚರ ಬೇಕಾಗುತ್ತೆ. ಇನ್ನು 7 ಮತ್ತು 8 ನಿಮ್ಮ ಪಾಲಿಗೆ ಉತ್ತಮ ದಿನ. 7, 8ರಲ್ಲಿ ವಿಶೇಷವಾದ ಚಂದ್ರನ ಅನುಗ್ರಹ, ತೃತೀಯ ಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ಲಾಭವನ್ನು ವಿಶೇಷವಾದ ಜಯವನ್ನು ತಂದುಕೊಡಲಿದ್ದಾನೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ನಿಮ್ಮ ನಿಮ್ಮ ಒಂದು ಮಕ್ಕಳಿಗೆ ಅಥವಾ ನಿಮ್ಮ ನಿಮ್ಮ ಮನೆಯ ಸದಸ್ಯರಿಗೆ ಹೆಚ್ಚಿನ ಒಂದು ನಿಮಗೆ ಉತ್ತಮಗಳು ಬರಲಿವೆ. ವಿದ್ಯಾರ್ಥಿಗಳು, ಮಕ್ಕಳು, ಸಾಧಕರಿದ್ದ ಅವರಿಗೆ ಬಹುಮಾನಗಳು, ಪ್ರಶಸ್ತಿ, ಪುರಸ್ಕಾರಗಳು ಬರಲಿವೆ. ಜೊತೆಗೆ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಹೀಗೆ ಹೆಚ್ಚಿನ ಮುನ್ನಡೆ 7, 8ರಲ್ಲಿ ಬರಲಿದೆ. ಆ ಬಳಿಕ 9, 10, 11 ಅಷ್ಟೇನು ಉತ್ತಮ ಇಲ್ಲ. ಮಿಶ್ರ ಫಲಗಳ ದಿನ. ಬಂಧುಗಳಲ್ಲಿ ಮಾತಿನ ಚಕಮಕಿ, ಮಿತ್ರರಲ್ಲಿ ಮಾತಿನ ಕೊರತೆಗಳು ಬರುವಂಥದ್ದು. ಜೊತೆಗೆ ಬಂಧು ಮಿತ್ರರಲ್ಲಿ ಏನಾದರೂ ನಿಮಗೆ ವಿರೋಧಾಭಾಸಗಳು ಅಥವಾ ವಿರುದ್ಧವಾದ ಒಂದು ಅಪಾರ್ಥಗಳು ಆಗುವಂಥದ್ದು, ಅವಮಾನಕರ ಘಟನೆಗಳಾಗುವಂಥದ್ದು. ಅದೇ ರೀತಿ ಮನಸ್ಸಿನ ಸ್ವಲ್ಪ ಚಿಂತೆ, ಆತಂಕ ಹೆಚ್ಚಾಗುತ್ತೆ. ಗಂಡ ಹೆಂಡತಿಯರ ಮಧ್ಯೆ ಒತ್ತಡದ ಮಾತುಗಳು, ತಂದೆ ಮಕ್ಕಳ ಮಧ್ಯೆ ಅಥವಾ ಬಂಧು ಮಿತ್ರರ ಜೊತೆಗೆ ಮಾತಿನ ಚಕಮಕಿಗಳಾಗುವಂಥದ್ದು. ಜೊತೆಗೆ ಹಿಂದೆ ಮಾಡಿದ ಯಾವುದೇ ನಿಮ್ಮ ಒಂದು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಏನಾದರೂ ಹುಳುಕು ಹುಡುಕೋದಾಗಲಿ, ಅದು ಹಿಂದಿನ ಯಾವುದೇ ಕಹಿ ಘಟನೆಯನ್ನು ನೆನಪಿಸಿಕೊಂಡು ನಿಮಗೆ ಅವಮಾನ ಮಾಡೋದಾಗಲಿ ಆಗುತ್ತೆ. ಹಾಗಾಗಿ 9, 10, 11ರಲ್ಲಿ ನಿಮ್ಮ ಮಾತು, ನಡವಳಿಕೆ, ಮನಸ್ಸಿನ ಬಗ್ಗೆ ಎಚ್ಚರವನ್ನು ಗಮನಿಸಿಕೊಳ್ಳಿ. ಜೊತೆಗೆ ನಿಮಗೆ ಇರತಕ್ಕಂಥ ಯಾವುದೇ ಮಿತ್ರರ ಜೊತೆಗೆ ಈಗ ಒಂದು ಉತ್ತಮವಾದ ಸಂಬಂಧವನ್ನು ಚೆನ್ನಾಗಿ ಕಾಪಾಡಿಕೊಳ್ಳೋಕೆ ಪ್ರಯತ್ನ ಮಾಡಬೇಕಾಗತ್ತೆ 9, 10, 11ರಲ್ಲಿ. ಇನ್ನು 12, 13 ಸಾಮಾನ್ಯ ದಿನ ಕಂಡುಬರುತ್ತೆ. 12, 13ರಲ್ಲಿ ನಿಮಗೆ ಕಿರಿಯ ವ್ಯಕ್ತಿಗಳಲ್ಲಿ ಮಾತಿನ ಚಕಮಕಿ ಬರೋದು, ಕಿರಿಯರಿಂದ ಅವಮಾನಕರ ಘಟನೆ ಆಗೋದು, ಕಿರಿಯರ ಮೂಲಕ ನಿಮಗೆ ಮನಃಶಾಂತಿಗೆ ತೊಂದರೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನಗಳಲ್ಲಿ ನಿಮಗಿಂತ ಕಿರಿಯರ ಜೊತೆಗೆ ಮಾತಿನ ಬಗ್ಗೆ ಎಚ್ಚರ ಗಮನಿಸಿ, ಅನಾವಶ್ಯಕವಾಗಿ ಇತರರ ಜೊತೆಗೆ ನೀವು ಇನ್ನಿತರ ಅವರನ್ನು ಹೀಯಾಳಿಸೋದಾಗಲಿ ಅವಮಾನ ಮಾಡೋದು ಅದು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಆ ಬಳಿಕ 14, 15 ನಿಮ್ಮ ಪಾಲಿಗೆ ಉತ್ತಮ ದಿನ. 14, 15ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಯಾವುದೇ ರೀತಿಯ ಒಂದು ಅತ್ಯುತ್ತಮವಾದ ವಸ್ತುಗಳನ್ನು, ಇದು ವಸ್ತ್ರಾಭರಣಗಳನ್ನು ಕೊಳ್ಳುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶಗಳು 14, 15ರಲ್ಲಿ ಒದಗಿ ಬರಲಿದೆ. ಆ ಬಳಿಕ ಸೆಪ್ಟೆಂಬರ್ 16, 17 ಸಿಂಹರಾಶಿಯವರಿಗೆ ಮತ್ತು ಉತ್ತಮ ದಿನಗಳು. ಆರೋಗ್ಯ ಸುಧಾರಣೆ, ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅನೇಕ ರೀತಿಯ ಬಂಧು ಬಾಂಧವರ ಜೊತೆಗೆ ಭೇಟಿಯಾಗುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಹಲವಾರು ಕೆಲಸ ಕಾರ್ಯಗಳು ಈಗ ದಿಢೀರಾಗಿ ಈಡೇರುವಂಥದ್ದು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು 16, 17ರಲ್ಲಿ ಜರಗಲಿವೆ. ಹಾಗಾಗಿ ಈ ಎರಡು ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ 18, 19 ಅಷ್ಟೇನು ಉತ್ತಮ ಇಲ್ಲ. 18, 19ರಲ್ಲಿ ಮಾತಿನ ಕಲಹ ಬರುತ್ತೆ, ಕಿರಿಯರ ಜೊತೆ ಕಲಹ, ಹಿರಿಯರ ಜೊತೆ ಕಲಹ ಬರುವಂಥದ್ದು, ಅಥವಾ ನಿಮ್ಮದೇ ಒಂದು ಮಕ್ಕಳಾಗಲಿ ಅಥವಾ ನಿಮ್ಮನ್ನೇ ಒಂದು ಮನೆ ಸದಸ್ಯರ ಜೊತೆಗೆ ಮಾತಿನ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ 18, 19ರಲ್ಲಿ ಬರಲಿದೆ. ಎರಡು ದಿನಗಳಲ್ಲಿ ಮಾತಿನ ಬಗ್ಗೆ ಎಚ್ಚರ ಗಮನಿಸಿಕೊಳ್ಳಿ. ಜೊತೆಗೆ ಆರೋಗ್ಯದಲ್ಲಿ ಸಾಗೆ ಸಣ್ಣ ಪುಟ್ಟ ಏರುಪೇರು, ತಲೆನೋವು, ಹೊಟ್ಟೆ ನೋವು, ಬೆನ್ನು ನೋವು ಇತ್ಯಾದಿಗಳು ಕಾಣಬಹುದಾಗಿದೆ. ಹಾಗಾಗಿ ಸೂಕ್ತವಾದ ಆರೋಗ್ಯದ ನಿಯಮವನ್ನು ಕಾಪಾಡಿಕೊಳ್ಬೇಕು ಈ ಒಂದು 18, 19ರಲ್ಲಿ. ಆ ಬಳಿಕ 20, 21 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಕಂಡುಬರುತ್ತೆ. 20, 21ರಲ್ಲಿ ನಿಮಗೆ ಆರೋಗ್ಯ ಉತ್ತಮ ಇರುತ್ತೆ, ಹಣಕಾಸು ಸ್ಥಿತಿ ಸ್ವಲ್ಪ ಕಡಿಮೆ ಇರುತ್ತೆ, ಹಣಕಾಸಿನ ಬಗ್ಗೆ ಕೊರತೆ ಎದುರಾಗುವಂಥದ್ದು, ಹಣಕಾಸಿನ ಖರ್ಚು ವೆಚ್ಚಗಳು ಹೆಚ್ಚಳಾಗುವಂಥದ್ದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ನೀವು ಗಮನವನ್ನು ಹರಿಸಬೇಕು. ಅನವಶ್ಯಕ ಖರ್ಚನ್ನು, ದುಂದು ವೆಚ್ಚದ ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ.
ಇನ್ನು 22, 23 ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. 22, 23ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಮನೆಯಲ್ಲಿ ಶುಭ ಕಾರ್ಯಗಳು ಆಯೋಜನೆ ಆಗುವಂಥದ್ದು, ಮಿತ್ರರಿಂದ ಬಂಧುಗಳಿಂದ ಏನಾದರೂ ಶುಭ ಕೊಡುಗೆಗಳು ಸಿಗುವಂಥದ್ದು, ಇನ್ನು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅನೇಕ ರೀತಿಯ ಗುರು ಮತ್ತು ಅದು ದೇವರ ಅನುಗ್ರಹಗಳು ಸಿಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯಮದವರಿಗೆ ಉದ್ಯಮದಲ್ಲಿ ಪ್ರಗತಿ, ಇಲ್ಲದೆ ನೀವು ನಡೆಸುವಂಥ ಯಾವುದೇ ರೀತಿಯ ಸ್ವಂತವಾದ ಕೈಗಾರಿಕೆಯನ್ನು ಅಥವಾ ಇನ್ನಿತರವಾದ ಸ್ಟಾರ್ಟಪ್ ಇತ್ಯಾದಿಗಳಲ್ಲಿ ಅನಿರೀಕ್ಷಿತ ಲಾಭ, ಸರ್ಕಾರದ ಯೋಜನೆಗಳ ಸಹಾಯ ಇತ್ಯಾದಿ ಎಲ್ಲ ಸಿಗಲಿದೆ 22, 23ರಲ್ಲಿ. ಇನ್ನು 24, 25, 26 3 ದಿನಗಳು, 24, 25, 26 3 ದಿನಗಳು ನಿಮಗೆ ಅಲ್ಲಿ ಚಂದ್ರನು ಲಾಭಸ್ಥಾನದಲ್ಲಿರುವಂಥ ಅಪರೂಪದ ದಿನ. ಹಾಗಾಗಿ ಲಾಭಸ್ಥಾನದಲ್ಲಿ ನಿಮಗೆ ಇರತಕ್ಕಂಥ ಚಂದ್ರನಿಂದಾಗಿ ಅನೇಕ ರೀತಿಯ ಲಾಭಗಳು, ಕೊಡುಗೆಗಳು ಸಿಗುವಂಥದ್ದು, ಮನಸ್ಸಿಗೆ ಇಷ್ಟಾರ್ಥ ಸಿದ್ಧಿಯಾಗುವಂಥ ಘಟನೆಗಳು ಜರುಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಇನ್ನು ಅನೇಕ ರೀತಿಯ ಮಕ್ಕಳು ಅಥವಾ ಇನ್ನಿತರ ಯುವ ಸದಸ್ಯರಿಗೆ ಅವರವರ ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ ಅಥವಾ ನೀವು ನಡೆಸುವಂಥ ಯಾವುದೇ ರೀತಿಯ ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಇನ್ನಿತರ ಸ್ಪರ್ಧೆಗಳಲ್ಲೂ ಅನೇಕ ರೀತಿಯ ಯುವ ವರ್ಗದವರಿಗೆ ಮಕ್ಕಳಿಗೆ ಹಲವಾರು ಅವಕಾಶಗಳು ಸಿಗುವಂಥದ್ದು, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಹಲವಾರು ಘಟನೆಗಳು 24, 25, 26ರಲ್ಲಿ 3 ದಿನಗಳಲ್ಲಿ ಜರಲಿವೆ. ಬಂಧು ಮಿತ್ರರ ಸಹಕಾರ ಸಿಗಲಿದೆ. ಆ ಬಳಿಕ 27, 28 ಅಷ್ಟನ್ನು ಉತ್ತಮ ಇಲ್ಲ. 27, 28ರಲ್ಲಿ ಅನಿರೀಕ್ಷಿತ ನಷ್ಟಗಳು, ಅನಿರೀಕ್ಷಿತ ಕಷ್ಟಗಳಾಗುವಂಥದ್ದು, ಮಿತ್ರರ ಜೊತೆಗೆ ಬಂಧುಗಳ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಮನಸ್ಸಿಗೆ ಅಶಾಂತಿ ಮೂಡುವಂಥ ಘಟನೆ, ಹಣಕಾಸಿನ ಖರ್ಚು ಹೆಚ್ಚಳ, ಆದಾಯದ ಕೊರತೆ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು 27, 28 ಜರುಗಬಹುದಾಗಿದೆ. ಇನ್ನು ಕೊನೆಯ 2 ದಿನಗಳು 29, 30, ಕೊನೆಯ 2 ದಿನಗಳು ಸೆಪ್ಟೆಂಬರ್ 29, 30 ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅನೇಕ ರೀತಿಯ ಉದ್ಯೋಗಿಗಳಿಂದ ಅಥವಾ ಅನೇಕ ರೀತಿಯ ಉದ್ಯೋಗಗಳಿಂದ ನೀವು ಲಾಭವನ್ನು, ಯಶಸ್ಸನ್ನು, ಕೀರ್ತಿಯನ್ನು ಪಡೆಯುವಂಥದ್ದಾಗತ್ತೆ. ಇನ್ನು ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಅನಿರೀಕ್ಷಿತ ಬದಲಾವಣೆಗಳಿಂದ ನಿಮ್ಮ ವೃತ್ತಿ ವ್ಯಾಪಾರದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ತರುವಂಥ ಅವಕಾಶಗಳು ಈ ದಿನ ಒದಗಿ ಬರಲಿ 29, 30ರಂದು. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಹಲವಾರು ದಿನಾಂಕಗಳಲ್ಲಿ ಅಂದರೆ ಸುಮಾರು 15 ದಿನಾಂಕಗಳಲ್ಲಿ ಈ ಚಂದ್ರನ ಅನುಗ್ರಹ ಇರುವಂಥ ದಿನಾಂಕಗಳು ಬರ್ತವೆ. ಆ ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳನ್ನ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ಬೇಕು. ಹೇಗೆ ನಿತ್ಯದ ದೈನಂದಿನ ಚಟುವಟಿಕೆಗಳಿಗೆ ಅಂಥ ಒಂದು ಟೈಮನ್ನು ನೋಡಬೇಕಾಗಿಲ್ಲ. ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಹೋಮ ಹವನ ಅಧ್ಯಾಯಗಳು ಮಾಡಲಿಕ್ಕೆ, ಪೂಜೆಗಳನ್ನು ಮಾಡಲಿಕ್ಕೆ, ದಾನ ಧರ್ಮಾದಿಗಳು ಮಾಡಲಿಕ್ಕೆ ಅಥವಾ ಇನ್ನಿತರ ಶುಭ ಅವಸರಗಳಿಗೆ ಈ ಒಂದು ವೇಳೆಯನ್ನು ನೀವು ನೋಡಿಕೊಳ್ಬೇಕಾಗತ್ತೆ. ಈ ತಿಂಗಳಲ್ಲಿ ಈ ಸಿಂಹರಾಶಿಯವರು ಬಳಸ್ತಕ್ಕಂಥ ನಿರಂತರವಾದ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ವೈಟ್ ಅಥವಾ ಬಿಳಿಯ ಬಣ್ಣ ಅಥವಾ ಸಂಖ್ಯೆ 6ನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಸಂಖ್ಯೆ 5ನ್ನು ಈ 23ರಿಂದ ಬಳಸ್ಕೊಳ್ಬೋದಾಗಿದೆ. ಇನ್ನು ಈ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ಗ್ರಹ ಅನುಗ್ರಹ ಇರುವಂಥ ಈ ರವಿ, ಗುರು, ಶನಿ, ರಾಹು, ಕೇತುಗಳ ವೈರುಧ್ಯ ಇರುತ್ತೆ. ಹಾಗಾಗಿ ವೈರುಧ್ಯಗಳ ನಿವಾರಣೆಗೆ ನೀವು ಯಾವ ಭಕ್ತಿಯನ್ನು ಮಾಡೋದು ಉತ್ತಮ ಅಂದರೆ ಗಣೇಶನ ಭಕ್ತಿ ಸರ್ವಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಪ್ರಥಮ ಪೂಜೆ ಗಣೇಶನ ಭಕ್ತಿ ಮಾಡುವಂಥದ್ದು, ಗಣೇಶನ ಚತುರ್ಥಿ ಕಾಲದ ವಿಶೇಷವಾಗಿ ಆತನಿಗೆ ಸಂಬಂಧಪಟ್ಟ ನೈವೇದ್ಯಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಪಠನೆ ಮಾಡೋದಾಗಲಿ, ಅದೇ ರೀತಿ ನಿಮಗೆ ಗುರುವಿನ ಬೆಂಬಲದ ಕೊರತೆ ಇರುತ್ತೆ. ಹಾಗಾಗಿ ಗುರುವಿನ ಬೆಂಬಲದ ಕೊರತೆಯ ಕಾರಣ ಕೆಲವೊಮ್ಮೆ ಮನಸ್ಸಿನಲ್ಲಿ ಅಶಾಂತಿ ಮೂಡುವಂಥದ್ದು, ಕೆಲವೊಮ್ಮೆ ನಿಮಗೆ ಅನಾಥ ಪ್ರಜ್ಞೆ ಮೂಡುವಂಥದ್ದು, ಜೊತೆಗೆ ಕೆಲವೊಮ್ಮೆ ಒಂಟಿತನ, ಏಕಾಂಗಿತನ ಮೂಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಒಂದು ಗುರುವಿನ ದೋಷ ನಿವಾರಣೆ, ಗುರು ಬಲ ಇಲ್ಲದೆ ಇರುವಂಥ ದೋಷಗಳನ್ನಾಗಿ ಯಾವುದೇ ರೀತಿಯ ಗುರು ಶಕ್ತಿ ಪೀಠವನ್ನು, ಅವರ ಗುರು ದತ್ತಾತ್ರೇಯರನ್ನು ಅಥವಾ ಯಾವುದೇ ರೀತಿ ನಿಮ್ಮ ಕುಲ ಗುರುಗಳನ್ನು, ಇಷ್ಟ ಗುರುಗಳನ್ನೇ ಸ್ಮರಣೆ ಮಾಡೋದು ಅಥವಾ ಗುರುವಿಗೆ ಸಂಬಂಧಪಟ್ಟ ದೇವಾನಾಂಚ ಕೃಷ್ಣಾಂಚ ಗುರುಕಾಂಚ ನಿಮ್ಮ ಮುಂತಾದ ಸ್ತೋತ್ರಗಳನ್ನು ಪಠನೆ ಮಾಡುವಂಥದ್ದು ಉತ್ತಮವಾದ ಆಯ್ಕೆ. ಅದೇ ರೀತಿ ಹನುಮಾನ್ ಮತ್ತು ಸುಬ್ರಹ್ಮಣ್ಯ ಈ ದೇವತಾ ಭಕ್ತಿ ಮಾಡೋದು ನಿಮ್ಮ ಒಂದು ಶನಿ ದೋಷ ನಿವಾರಣೆಗೆ, ರಾಹು ದೋಷ ನಿವಾರಣೆಗೆ ಉತ್ತಮ ಆಗುತ್ತೆ. ಅದೇ ರೀತಿ ಯಾವುದೇ ರೀತಿ ಅಮ್ಮನವರನ್ನು ಅಥವಾ ದೇವಿಯನ್ನು ಭಕ್ತಿ ಮಾಡೋದು ಸಹ ಸರ್ವಶ್ರೇಷ್ಠಕರವಾಗಿದೆ. ಈ ರೀತಿ ದೇವತಾ ಭಕ್ತಿಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಮಾಡೋದರ ಜೊತೆಗೆ ಈ ತಿಂಗಳಲ್ಲಿ ಬರತಕ್ಕಂಥ ಪಿತೃಪಕ್ಷ 18, 19ರಿಂದ ಆರಂಭ ಆಗುತ್ತೆ. ಆ ಪಿತೃಪಕ್ಷದ ಕಾಲದಲ್ಲಿ ನಿಮಗೆ ಗತಿಸಿದಂಥ ಹಿರಿಯರಿಗೆ ಗೌರವ ತೋರಿಸುವಂಥ, ನಿಮ್ಮ ಹಿರಿಯರು ಮಾಡಿಕೊಂಡು ಬಂದಂಥ ಕುಲಾಚಾರದ ಪದ್ಧತಿ ಅನುಸಾರವಾಗಿ ಆ ಪಿತೃಗಳಿಗೆ ಸ್ಮರಣೆ ಮಾಡಿ ಗೌರವವನ್ನು, ವಂದನೆ ಸಲ್ಲಿಸ್ಬೋದು. ತಿಲತರ್ಪಣವನ್ನು ಕೊಡುವಂಥ ಪದ್ಧತಿಗಳು ಅದನ್ನು ಮಾಡ್ಬೋದು. ಎಡೆ ಇಡುವಂಥ ಪದ್ಧತಿ ಅದನ್ನು ಮಾಡೋದಾಗಲಿ ಅಥವಾ ಇನ್ನಿತರ ವಿಧಾನಗಳ ಮೂಲಕ ಪಿತೃಗಳ ಸ್ಮರಣೆ ಮಾಡೋದನ್ನು ಮಾಡಿಕೊಂಡ್ರೆ ಖಂಡಿತ ನಿಮಗೆ ಅವರೊಂದು ಆಶೀರ್ವಾದದಿಂದ ಯಶಕೀರ್ತಿ ಜಯಲಾಭಗಳು ಸಿದ್ಧಿ ಆಗಲಿವೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಇರ್ತವೆ, ಏಳು ಬೀಳುಗಳು ಇರ್ತವೆ. ಕೆಲವೊಮ್ಮೆ ತೀರಾ ಹಣಕಾಸಿನ ಕೊರತೆ, ಕೆಲವೊಮ್ಮೆ ತೀರಾ ಶತ್ರು ಪೀಡೆಗಳು, ಕೆಲವೊಮ್ಮೆ ತೀರಾ ಆತಂಕದ ಘಟನೆಗಳು ಜರುಗುತ್ತೆ. ಹಾಗಾದರೆ ಅಲ್ಲಿ ನಿಮಗೆ ಈ ಇರುವಂಥ ಶುಭ ಗ್ರಹಗಳ ಬೆಂಬಲದ ಕಾರಣವಾಗಿ ಅನಿರೀಕ್ಷಿತವಾಗಿ ನಿಮಗೆ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅನಿರೀಕ್ಷಿತ ನಿಮಗೆ ಲಾಭ ಹೆಚ್ಚಳಾಗುತ್ತೆ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಅನೇಕ ರೀತಿಯ ಶುಭಫಲಗಳು ಸೆಪ್ಟೆಂಬರ್ ತಿಂಗಳು ಸಿದ್ಧಿಯಾಗುತ್ತವೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳು ಈ ಸಿಂಹರಾಶಿಯವರಿಗೆ ಆಯುಷ್ಯ, ಯಶಕೀರ್ತಿ, ಜಯಲಾಭಗಳನ್ನು, ಸಿದ್ಧಿಗಳನ್ನು, ಸುಖಗಳನ್ನು ತಂದುಕೊಡಲಿ. ತಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.